ತರಕಾರಿ ತರಕಾರಿ, ಟೊಮೆಟೊ ಹಣ್ಣು, ಈರುಳ್ಳಿ, ಆಲೂಗೆಡ್ಡೆ ಸೊಪ್ಪು. ಏ ಸೇಳಿ, ಇದು ನಿನ್ನ ಮನೇನೆ, ಇಲ್ಲೇ ನಿಂತ್ಕೊಂಡು ಕೂಗಿರೆ ಇನ್ಯಾರು ತಾಂತಾರೆ? ನೀನೇ ತಾಬೇಕು ಇಲ್ಲ ನಾನ್ ತಾಬೇಕು? ಹಾ, ಬೇರೆ ಮಂತಕ್ ಹೋಗಿ ಕೂಗೋಗ್ ಹೋಗಿ, ಇಲ್ಲ ಅಲ್ಲ ಕೂಗೋದು. ಅದ್ ನನಗೂ ಗೊತ್ತು ಕಣೆ ಶಿಲ್ಪ, ಅದು ನಾನಿನ್ನ ಮೊದಲನೇ ಸಲ ತರಕಾರಿ ವ್ಯಾಪಾರ ಮಾಡಕ್ ಹೋಗ್ತಿದ್ದೀನಲ್ವಾ, ಹೆಂಗ್ ಕೂಗೋದು ಅಂತ ನಾ ಪ್ರಾಕ್ಟೀಸ್ ಮಾಡ್ತಿದ್ದೆ. ಹಾ, ಅಯ್ಯೋ ಸೇಳಿ, ಅದು ಪ್ರಾಕ್ಟೀಸ್ ಅಲ್ಲ ಪ್ರಾಕ್ಟೀಸ್. ಹಾ, ಅದನ್ನು ಹೇಳಕ್ ಬರಲ್ಲ, ಸುಮ್ ಸುಮ್ನೆ ಏನೋ ದೊಡ್ಡದಾಗಿ ಇಂಗ್ಲಿಷ್ ಗೊತ್ತೇನೋ ಮಂಗೆ ಹೇಳಕ್ ಬರ್ತಾಳೆ. ಹಾ, ಕೂಗೋದ ಅಭ್ಯಾಸ ಮಾಡ್ತಿದ್ದೆ ಅಂತ ಕನ್ನಡದಾಗೆ ಹೇಳು, ನಿನಗೆ ಇಂಗ್ಲಿಷ್ ಗೊತ್ತಾಗಲ್ಲ. ಅಯ್ಯೋ, ನನಗೂ ಇಂಗ್ಲಿಷ್ ಬರುತ್ತೆ ಕಣಮ್ಮ, ನೀನ್ ಒಬ್ಳೆ ಎಲ್ಲ ಓದಿರೋದು. ಹಾ, ನಾನು ಒಂದಿಟ್ಟು ಓದ್ಕೊಂಡಿದೀನಿ. ಹಾ ಬಿಡು, ಏನೋ ಒಂದೀಟು ತಪ್ಪಾಗಿ ಹೇಳ್ದೆ ಅಷ್ಟೇನೆ. ಹಾ, ಟಮಟೆಣ್ಣು, ಆಲೂಗೆಡ್ಡೆ, ಹಸಿಮೆಣಸಿಕಾಯಿ, ಸೊಪ್ಪು, ಬದನೆಕಾಯಿ, ಬರ್ರಮ್ಮ, ಬರಿ ಬರಿ ಬರಿ, ತರಕಾರಿ ತರಕಾರಿ ನಿಮ್ಮ ಮನೆ ಹತ್ರನೇ ಬಂದಿದೆ, ಬನ್ನಿ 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 ಬನ್ನಿ. ನಾನ್ ಮುಂದೆ ಹೋದ್ಮೇಲೆ ತಗೊಳ್ಳಿಲ್ಲ ಅಂತನ ಪಶ್ಚಾತ್ತಾಪ ಪಡ್ಬೇಡ್ರಿ, ಬನ್ನಿ ಬನ್ನಿ ಬನ್ನಿ, ಇಲ್ಲಿ ತುಂಬಾ ಕಡಿಮೆ ರೇಟು, ಬರ್ರಿ ಬರ್ರಮ್ಮ ಬರ್ರಿ ಬರ್ರಿ. ಶಿಲ್ಪ, ಈಗ ಚೆನ್ನಾಗಿ ಕೂಗ್ದೆ ಅಲ್ವಾ? ಹಿಂಗೆ ಕೂಗಿದ್ರೆ ಎಲ್ಲಿ ಒಳಗ್ಲು ಮನೆಗೆ ಅಡಿಕೊಂಡಿದ್ರು ಕೇಳಿಸುತ್ತೆ ಅಲ್ವಾ? ಓಡ್ ಬಂದು ನನ್ನ ತರಕಾರಿ ಗಾಡಿ ತಾಗೆ ತರಕಾರಿ ತಾಬೇಕು ಅವರೆಲ್ಲನ. ಹಾ ಹಾ, ಹಿಂಗೆ ಕೂಗ್ಕೊಂಡೋಗು, ಎಲ್ಲ ಬಂದು ತಗಂತಾರೆ. ಹಾ, ಹೌದಾ, ಸರಿ ಸರಿ, ನಿನ್ ಬಾಯಾರಿಕೆಯಿಂದ ಚೆನ್ನಾಗಿ ವ್ಯಾಪಾರ ಆಗಿ ಇವತ್ತು ತರಕಾರಿ ಎಲ್ಲ ಖಾಲಿ ಆಗ್ಬಿಡ್ಬೇಕು. ಹಾ, ಹಂಗೆ ನೀನು ಸ್ವಲ್ಪ ಆಶೀರ್ವಾದ ಮಾಡು. ಆಯ್ತು ಕಣೆ ಸೇಳಿ, ಚೆನ್ನಾಗಿ ವ್ಯಾಪಾರ ಆಗ್ಲಿ, ಹೆಚ್ಚು ಹೆಚ್ಚು ಲಾಭ ಬರ್ಲಿ. ಹಾ, ಹೋಗು ಹೋಗು, ಆಗುತ್ತೆ ಚೆನ್ನಾಗಿ ವ್ಯಾಪಾರ. ಓಕೆ, ಟಾಟಾ, ಬರ್ತೀನಿ. ಹ್ಮ್, ಆಗುತ್ತೆ ಆಗುತ್ತೆ, ಹೋಗು ಹೋಗು. ನನ್ ಶಾಪ ಐತಿ, ನೀನ್ ಯಾರು ತರಕಾರಿ ತಾಮಕ್ಕೆ ಬರಬಾರ್ದು, ಎಲ್ಲರೂ ಈ ಕಳ್ಳಿ ಹತ್ರ ತರಕಾರಿ ತಾಮಲ್ಲ ಅಂತ ಹೇಳ್ಬೇಕು. ಹ್ಮ್, ಎಕ್ಕುಟ್ಟು ಹೋಗ್ಬೇಕು, ಎಲ್ಲ ತಂದಿರೋ ತರಕಾರಿ ಎಲ್ಲನ ವ್ಯಾಪಾರ ಆಗ್ದಲೇನಿ ಎಲ್ಲ ಸೊರಗಿ ಬೆಂಡಾಗ್ ಹೋಗ್ಬೇಕು, ಒಣಗೋಗ್ಬೇಕು. ಹಾ, ತಂದಿರೋದೆಲ್ಲನ ಲಾಸ್ ಆಗ್ಬೇಕು ಕಣೆ ಸೇರಿ ನಿನಗೆ. ಹ್ಮ್, ನಾನು ಅಡಿಗೆ ಮಾಡಾಕ್ತೀನಿ, ನೀನು ತರಕಾರಿ ವ್ಯಾಪಾರ ಮಾಡ್ಕೊಂಡು ದುಡ್ಡು ತಂದ್ಕೊಡಿ ಅಂದ್ರೆ ಆಗಲ್ವಂತೆ, ನಾನು ದುಡ್ಡು ಕೊಟ್ಟೆ ತರಬೇಕಂತೆ ಇವಳ್ತಾಗೆ ತರಕಾರಿನ ಬೇಕು ಅಂದ್ರೆ. ಹಾ, ಹೋಗು ಹೋಗು, ಅದ್ ಹೆಂಗ್ ವ್ಯಾಪಾರ ಆಗುತ್ತೋ ನೋಡೋಣ. ಹೊಟ್ಟೆ ತುಂಬೈತಿ, ಯಾಕೋ ನೀರ್ ಕಡೆಗೆ ಹೋಗಂಗಾಯ್ತಲ್ಲಪ್ಪ, ಹೋಗ್ ಬರೋಣ. ಹೋಗ್ ಬಂದು ಚೆನ್ನಾವತ್ತು ಮನಿಕಮ್ಮನ. ಹಾ, ತರಕಾರಿ ತರಕಾರಿ, ಟೊಮೆಟೊ ಹಣ್ಣು, ಆಲೂಗೆಡ್ಡೆ, ಬದನೆಕಾಯಿ, ಹಸಿಮೆಣಸಿಕಾಯಿ, ಸೊಪ್ಪು, ತರಕಾರಿ. ಓ, ನೀನು ಸೇಳಿ ತಾನೆ? ಹ್ಞೂ ಕಣಕ್ಕ, ಸೇಳಿನೇ. ಬದನೆಕಾಯಿ ಬೇಕೆ, ಆಲೂಗೆಡ್ಡೆ ಬೇಕೆ? ಹಾ, ಏನ್ ಬೇಕಕ್ಕ? ನೀನು ಕಮಲಾನ ಗಂಡ ಇದಾರಲ್ಲ ಕುಮಾರ್ ಅವರ ಅಕ್ಕ ತಾನೆ? ಹ್ಞೂ ಕಣೆ ಸೇಳಿ, ನಾನೇನೆ. ಬೇಕೇನಕ್ಕ ತರಕಾರಿ ಬೇಕೇ? ಹ್ಞೂ ಬೇಕಾಗಿತ್ತಮ್ಮ, ನಾನು ದುಡ್ಡು ತರ್ಲಿಲ್ಲ, ಮಂತಕ್ ಬತ್ತೀಯಾ? ಅಯ್ಯೋ ನಡಿಯಕ್ಕ ಬರ್ತೀನಿ. ಅಯ್ಯೋ ನಾನು ತರಕಾರಿ ಗಾಡಿ ತಗೊಂಡ್ರದೆ ಇದಕ್ಕೆ, ಮತ್ತೀಗ ತಳ್ಕೊಂಡು ಹೋದ್ರೆ ಹೊತ್ಕೊಂಡು ಹೋಗಂಗಿರಲ್ಲ, ಗಾಡಿ ತಗೊಂಡ್ರೆ ಅಂತಾನ ಗಾಡಿನ ಒಂದಿಟ್ಟ ದುಡ್ಡು ಕೊಟ್ಟು ತಕೊಂಡಿದೀನಿ. ನಡಿ ಬತ್ತೀನಿ ನಿಮ್ಮಂತಕ್ಕೇನೆ, ಅಲ್ಲೇ ತಾಮೆಂತೆ. ಹಾ ಹೌದಾ, ಸರಿ ಬಾ ಹೋಗ ನಮ್ಮಂತಕ್ಕೆ.
ಏನಕ್ಕ ಸಮಾಚಾರ? ಹಾ, ಆ, ಶಿಲ್ಪನ್ನ ಮನೆ ಕೆಲಸದಿಂದ ಓಡಿಸ್ಬಿಟ್ರೇನು? ತಿರ್ಗಾ ತಾಮ್ಲಿಲ್ವೇ? ಇಲ್ಲಮ್ಮ, ನಮ್ಮಮ್ಮ ಯಾಕೋ ಬೇಡ ಅಂತ ಹೇಳ್ತಂತೆ, ಅದಕ್ಕೆ ಆ, ಇನ್ನೇನು ಕಮಲಾನೇ ಎಲ್ಲ ಮಾಡ್ಕೊಂಡು ಹೋಗ್ತಾಳಂತೆ, ಅದಕ್ಕೆ ಕೆಲಸದಾಳಿನ್ ಯಾಕೆ ಅಂತ ಬೇಡ ಅಂತ ಹೇಳೈತ್ ನಮ್ಮಮ್ಮಯ್ಯ. ಹಾ, ಆ, ಸರಿ, ಟೊಮೆಟೊ ಹೆಂಗ್ ಕೆಜಿ? ಬರೀ ನಾಲ್ಕು ರೂಪಾಯಿ ಕಣಕ ಕೆಜಿ. ಆಲೂಗೆಡ್ಡೆ ಹಾ ಐದು ರೂಪಾಯಿ ಕೆಜಿ. ಹಸಿಮೆಣಸಿಕಾಯಿ ಹಾ ಆರು ರೂಪಾಯಿ ಕೆಜಿ. ಅಯ್ಯೋ, ಅಲ್ಲ ತಕಡಿನೇ ತಂದಿಲ್ವಲ್ಲೇ ನೀನು ತೂಗಕ್ಕೆ? ಅಯ್ಯೋ ದೇವ್ರೇ, ನಾನು ತಕಡಿ ನಮ್ಮ ಮನೆಗೆ ಇಕ್ಕಿದ್ದೀನಿ, ತರ್ಲಿಲ್ವಲ್ಲ, ಈಗ ಏನ್ ಮಾಡೋದು? ಅಯ್ಯೋ ದೇವ್ರೇ, ಎಂತ ಕೆಲಸ ಆತು, ಇಷ್ಟು ದೂರ ಬಂದ್ಬಿಟ್ಟಿದೀನಿ. ಅಕ್ಕ, ಆ ತಕಡಿನೇ ಮರ್ತ್ ಬಂದ್ಬಿಟ್ಟಿದೀನಿ ಹೋಗತ್ತ. ನೀವು ಅದನ್ನೇ ಸಲ ಅಲ್ವಾ ವ್ಯಾಪಾರ ಮಾಡ್ತಾ ಇರೋದು, ಮರ್ತ್ ಬಂದ್ಬಿಟ್ಟೆ ತಾಂಡಿದೀನಿ ಅನ್ಕೊಂಡು. ಹಾ, ಮಂತಕ್ ಹೋಗಿ ತಾಂಬತ್ತೀನಿ, ಇಲ್ಲೇ ಇರ್ಲಿ ಗಾಡಿ. ಹ್ಞೂ ಸರಿ ಹೋಗು, ತಾಂಬರಗ್ ಹೋಗಿ. ಸರೋಜಾ, ಸರೋಜಾ, ಇದ್ಯಾರ್ದಮ್ಮ ತರಕಾರಿ ಗಾಡಿ? ಹಾ, ಯಾರು ಕಾಣಿಸ್ತಿಲ್ಲ? ಅದೇಮ್ಮ, ಆ ಶಿಲ್ಪ ಮತ್ತೆ ಸೇಳಿ ಅಂತ ಇದ್ದಾರಲ್ಲ, ಸೇಳಿ ತರಕಾರಿ ವ್ಯಾಪಾರ ತಾ ಮಾಡ್ತಾ ಇದ್ದಾಳೆ. ಅದಕ್ಕೆ ನಮಗೂ ನಿಮ್ಮ ಮನೆಗೆ ಒಂದಿಷ್ಟು ತರಕಾರಿ ಬೇಕಲ್ಲ ತಾಮನ ಅಂತನ ಕರ್ದೆ. ಅವಳು ತರಕಾರಿನೇ ಅಲ್ಲ ತಕಡಿನೇ ತಂದಿಲ್ಲ ನೋಡು, ಅದಕ್ಕೆ ಮಂತಾಗೈತೆ ತಾಂಬತ್ತೀನಿ ಅಂತ ಓಡೋದ್ಲು. ಅದಕ್ಕೆ ನಿಂತಿದ್ದೀನಿ. ಹಾ, ನಿಮ್ಗೆ ಏನೇನ್ ಬೇಕು ತಕ ಎಲ್ಲನ. ಆ ಕಮಲ ಇಲ್ವೇ? ಹಾ, ಕಮಲ ಇಲ್ಲಮ್ಮ, ಎಲ್ಗೋ ಹೋಗವಳೆ. ಹೌದಾ, ನೀನೇನೇನ್ ತಂತೀಯೋ ನಮಗೂ ಎಲ್ಲನ ತಕ, ಒಂದ್ ಅರ್ಧ ಅರ್ಧ ಕೆಜಿ, ಕಾಲ್ ಕೆಜಿ, ಒಂದ್ ಕೆಜಿ ಯಾವ್ದಾನ ಟಮಾಟೆ ಒಂದ್ ಕೆಜಿ ತಗ, ಆಲೂಗೆಡ್ಡೆ ಅರ್ಧ ಕೆಜಿ, ಈ ಹಸಿಮೆಣಸಿಕಾಯಿ ಒಂದ್ ಕಾಲ್ ಕೆಜಿ, ಸೊಪ್ಪು ಒಂದಿಟ್ಟು ಒಂದಿಷ್ಟು ತಕ. ದುಡ್ಡ ಆ, ಇದ್ರೆ ಕೊಡು, ಇಲ್ದಿದ್ರೆ ನಾನೇ ಕೊಡ್ತೀನಿ. ಹ್ಞೂ ನೀನೇ ಕೊಡಮ್ಮ, ನನ್ನ ತಗೇನು ದುಡ್ಡಿಲ್ಲ. ಹಾ ಸರಿ ಕೊಡ್ತೀನಿ ಹೇಳು. ಮಂತಕ್ ಹೋದ್ಲೇ ನೋಡು. ಹಾ, ಅವಳು ಬರೋಟತ್ಗೆ ಒಂದಿಷ್ಟು ಯಾತನ ತರಕಾರಿ ತೆಗ್ದಿ ಕೇಳಮ್ಮ. ಅಯ್ಯೋ ಅಮ್ಮ ಸುಮ್ಮನಿರು, ಪಾಪ ಇನ್ನ ಮೊದಲನೇ ಸರಿ ಅಂತೆ, ಮೊದಲನೇ ಬೋಣಿ. ಹ್ಮ್ ಸುಮ್ಮನೆ ಆಮೇಲೆ ಹಿಂಗೆ ಕಳ್ತನ ಮಾಡಬಾರ್ದು. ಆ ನಮಗೆ ದೇವರು ಸಾಕಷ್ಟು ಕೊಟ್ಟಿದ್ದಾನೆ, ಹಂಗೆಲ್ಲ ಮಾಡಬಾರ್ದು. ಅಯ್ಯೋ, ಅವ್ರು ಅವಳೇನು ಶುದ್ಧವಾಗದಾಳ ಹೇಳಿ. ಹಾ, ಅವಳು ಶಿಲ್ಪಿ ಎಲ್ಲರೂ ಕಳ್ರೇನೆ, ಕಳ್ತನ ಮಾಡಿ ಜೈಲ್ಗೆ ಹೋಗಿ ಬಂದವಳೆ. ಈಗೇನೋ ಶಿಕ್ಷೆ ಅನುಭವಿಸಿರಕ್ ಒಂದಿಟ್ಟು ಬುದ್ಧಿ ಬಂದಿರಂಗೈತೆ, ತರಕಾರಿ ವ್ಯಾಪಾರ ಮಾಡ್ತಾ ಇದ್ದಾಳೆ. ಹಾ ತಗ. ಅಯ್ಯೋ, ಅವಳು ಏನಾದ್ರೂ ಮಾಡ್ಕೊಂಬ್ಲಿ, ನಮ್ಗೇನಂತೆ, ನಮ್ಗೆ ತರಕಾರಿ ಬೇಕು ತಕಮನ, ಸುಮ್ನಿರು. ಹಾ, ಅವಳು ಇಲ್ದಿದ್ದಾಗ ಯಾಕೆ ಸುಮ್ನೆ ತಗೊಂಡು ಆ, ಇದು ಏನ್ ತರಕಾರಿ ಏನು ಏನು ಇದಲ್ಲ. ಸರಿ ತಂದೇನೆ ತಕಡಿನ. ಟಮಾಟೆನ ನಮ್ಗೊಂದ್ ಕೆಜಿ, ನಮ್ಮ ಅಮ್ಮ ಒಂದ್ ಕೆಜಿ, ಆಮೇಲೆ ಆಲೂಗೆಡ್ಡೆ ಅರ್ಧ ಅರ್ಧ ಕೆಜಿ ಕೊಡು, ಆಮೇಲೆ ಹಸಿಮೆಣಸಿಕಾಯಿ ಒಂದ್ ಕಾಲ್ ಕಾಲ್ ಕೆಜಿ ಕೊಡು. ಹಾ ಹ್ಞೂ ಸರಿ ಅಕ್ಕ, ಕೊಡ್ತೀನಿ ಹೇಳು. ಸರಿಯಾಗಿ ತೂಕ ಮಾಡಿ ಕೊಡು. ಹಾ ಆಯ್ತಕ್ಕ, ಸರಿಯಾಗಿ ಮಾಡ್ತೀನಿ. ನಾನು ಇನ್ನು ಮೊದಲನೇ ಸಲ ಬಂದಿದ್ದೀನಿ ವ್ಯಾಪಾರಕ್ಕೆ, ಏನೋ ಹೆಚ್ಚು ಕಮ್ಮಿ ಆದ್ರೆ ಬೈಕೆ ಬೇಡ್ರಿ. ಹಾ ಹ್ಞೂ ತಾಳಕ್ಕ, ಒಬ್ರಿಗೆ ಹಾಕಿದೀನಿ ಕವರ್ನಾಕೆಲ್ಲನ. ಹ್ಞೂ ಸರಿ ಸರಿ, ಇನ್ನೊಂದು ಕವರ್ನಾಕನು ಅದು ಇದಕ್ಕೆ ಏನೇನು ಹಾಕಿದ್ಯೋ ಅದಕ್ಕೇನು ಅದನ್ನೇ ಹಾಕು. ಹಾ ಹ್ಞೂ ಹಾಕಿದೀನಿ ಕಣಕ್ಕ, ತಾಳ್ರಿ. ಎಷ್ಟಾಯ್ತು ಹೇಳಿ ದುಡ್ಡು? ಇಬ್ರದೂನು ಹತ್ತತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಆಯ್ತು ಕಣಕ್ಕ. ಹಾ ಕೊಡ್ರಿ, ಹೋಗೋಣ ನಾವು ಮುಂದಕ್ಕೆ. ಅಷ್ಟೇನಾ? ಸರಿ ಇರು ಕೊಡ್ತೀನಿ, ಇಲ್ಲೇನೆ ಸೆರಗ್ನಾಗ ಐತಿ. ಹ್ಞೂ ತಾಳಮ್ಮ, ಇಪ್ಪತ್ತು ರೂಪಾಯಿ. ಹ್ಞೂ ಸರಿ ಆಯ್ತಕ್ಕ. ಹ್ಞೂ ತಾಳ್ರಿ ನಿಮ್ಮ ತರಕಾರಿನ.
ಸರಿ ಅಮ್ಮ, ನೀನು ತಗೊಂಡೋಗು, ನಾನು ಇದನ್ನ ತಗೊಂಡೋಗಿ ಆ, ಸಾಯಂಕಾಲಕ್ಕೆ ಸಾರಿಲ್ಲ ಯಾತನ ಮಾಡ್ಬಿಡ್ತೀನಿ ಈಗ್ಲೇನೆ. ಹ್ಞೂ ಸರಿ ಕಣೆ ಅಮ್ಮಣಿ. ಆ, ಈ ಕಮಲಿ ಎಲ್ಲಿ ಹೋದ್ಲ? ಹಾ, ಮನೆಯಾಗ ಒಂದು ಕ್ಷಣ ಹೊತ್ತಿರಲ್ಲ ಕಣ. ಹಾ, ಅವಳು ಬಂದ್ಮೇಲೆ ನಾನು ಹೇಳ್ಬೇಕು, ಏನನ್ನ ಸೊಪ್ಪಾಕಿ ಸೊಪ್ಪಿಲ್ವೇನೋ ಮಸ್ಕಾಯಿ ಮಾಡಿ ಮಸ್ಕಾಯಿ ಮಾಡು ಅಂತ ಹೇಳ್ಬೇಕು ಅಲ್ಲ. ಹ್ಞೂ, ಇದೈತಲ್ಲ, ಬದನೆಕಾಯಿ ಟಮಾಟೆ ಹಣ್ಣು ಒಂದಿಟ್ಟು ಸೊಪ್ಪು ತಂದಿದ್ದೀನಿ ಹೊಲ್ದಾಗ ಹೊಲ್ದ, ಅದನ್ನ ಎಲ್ಲ ಇಕ್ಕಿ ಮಸ್ಕಾಯಿ ಮಾಡು ಅಂತ ಹೇಳ್ತೀನಿ. ಹಾಂ, ಹ್ಞೂ ಸರಿ ಹೋಗಮ್ಮ, ಯಾತ ಒಂದು ಮಾಡೋಗ್ರಿ. ತರಕಾರಿ ತಗೋಬೇಕಾಯ್ತು, ಯಾರು ತರಕಾರಿ ಬರಲಿಲ್ಲ. ನಾನು ಹೋಗ್ತಾರ ಅಂದ್ರೆ ರಸ್ ದೂರ ಅಂಗಡಿ, ತರಕಾರಿ ಅಂಗಡಿ. ಹಾಂ, ತರಕಾರಿ ತರಕಾರಿ, ಟಮಾಟೆ ಹಣ್ಣು, ಆಲೂಗೆಡ್ಡೆ, ಬದನೆಕಾಯಿ, ಹಸಿಮೆಣಸಿಕಾಯಿ, ಸೊಪ್ಪು, ತರಕಾರಿ ತರಕಾರಿ. ಯಾರೋ ತರಕಾರಿ ತಂತ ಇದಾರೆ. ಹಾ, ಇರು ಕರಿಯನ. ಯಾರಮ್ಮ ತರಕಾರಿ? ಬಾಯ್ಲಿ ಬಾಯ್ಲಿ. ಏನಕ್ಕ ತರಕಾರಿ ಬೇಕೆ? ಏನೇನ್ ಬೇಕು? ಓ ಸೇಳಿ, ನೀನೇನೆ? ಏನೇ ತರಕಾರಿ ಮಾರಕ್ ನಿಂತ್ಕೊಂಡ್ಬಿಟ್ಟಿದ್ಯಾ ಕಳ್ತನ ಮಾಡೋದ್ ಬಿಟ್ಟು? ಹಾ, ಅಥವಾ ಇದನ್ನ ಏನೋ ಎಲ್ಲಾದ್ರೂ ಕತ್ಕೊಂಬಂದು? ಅಯ್ಯೋ, ಇದ್ಯಾಕಕ್ಕ ಹಿಂಗ್ ಕೇಳ್ತೀಯಾ? ಇದೇನು ಕತ್ಕೊಂಬಂದಿರೋದಲ್ಲ, ನಾನು ಆ, ತಂದು ಮಾರ್ತಾ ಇರೋದು ಅಷ್ಟೇನೆ. ಏನ ನಾನು ಒಂದಿಷ್ಟು ಕಮ್ಮಿ ತಗೊಂಬಂದು ನನಗೂ ಒಂದಿಷ್ಟು ಲಾಭ ಬರಲಿ ಅಂತ ಮಾರ್ತಾ ಇದ್ದೀನಿ ಅಷ್ಟೇನೆ. ನಾನು ಕಳ್ತನ ಎಲ್ಲ ಬಿಟ್ಟಿದ್ದೀನಿ. ಹಾಂ, ಅದಕ್ಕೆ ಈಗ ಜೀವನಕ್ಕೆ ಏನಾರ ಮಾಡ್ಬೇಕಲ್ಲ, ಅದಕ್ಕೆ ತರಕಾರಿ ವ್ಯಾಪಾರ ಮಾಡ್ತಾ ಇದ್ದೀನಿ. ಇದೇನು ಕದ್ದಿರೋದಲ್ಲ, ತಾಳಕೋ, ಚೆನ್ನಾಗೈತೆ, ಒಳ್ಳೆ ಮಾಲು. ಹಾಂ, ಚೆನ್ನಾಗೈತೆ ಎಲ್ಲನ. ಹೂ ಕಣತೆ, ನಾನು ಹೋಗಿದ್ದೆ ಇವತ್ತು ಬೆಳಗ್ಗೆಯಿಂದನ. ಎಲ್ಲ ಪೂಜೆ ಮಾಡಿ ಕೇಸರಿ ಬಾತು ಉಪ್ಪಿಟ್ಟು ಕೊಡ್ತು ಇವ ಅಕ್ಕಯ್ಯ. ಹಾ, ನಾನು ತಿಂದು ಬಂದೆ ರಾಧಕ್ಕನ ಜೊತೆಗೆ. ನಾನು ಹೋಗಿದ್ದೆ ಇವ್ರ ಮಂತಾಗೆ ಮನೆ ಪೂಜೆಗೆ. ಹೌದೇನೆ ಸಂಪಿಗೆ, ನೀನು ಹೋಗಿದ್ದೆ ರಾಧನ್ ಜೊತೆಗೆ? ಪರವಾಗಿಲ್ಲ, ತರಕಾರಿ ಮಾರಕ್ಕೂ ಪೂಜೆ ಗೀಜೆ ಮಾಡೋಳಲ್ಲ ಹೇಳಿ ಒಳ್ಳೆ ಬುದ್ಧಿ ಬಂದಿರಂಗ್ ಕಾಣುತ್ತೆ. ಹಾ, ಕಳ್ತನ ಬಿಟ್ಟೆ ಅವಳೆ.
ಹಾ, ಒಳ್ಳೇದ್ ಮಾಡ್ಬೇಕಾರೆ ಆ, ಒಳ್ಳೇದಾಗುತ್ತೆ ಬಿಡಮ್ಮ. ಸೇಳಿ, ಇನ್ಮೇಲೆ ಹಿಂಗೆ ಇರು. ಹಾ, ಆಮೇಲೆ ತಿರ್ಗಾ ಬದ್ಲಾಗಕ್ ಹೋಗ್ಬೇಡ.
ಹೂ ಕಣಣ, ನನಗೂನು ಜೈಲ ಪೈಲಾಗಿದ್ದು ಸಾಕಾಗೈತಿ. ಯಾರು ಒಟುನು ಜೈಲು ಪೈಲು ಅಂತನ ಆರಾಮಾಗಿರಾನ. ಹೆಂಗೋ ಕಷ್ಟಪ್ಪ ಆದ್ರೂ ಪರವಾಗಿಲ್ಲ, ತರಕಾರಿ ಮಾರೋಣ ಅಂತ ನಿರ್ಧಾರ ಮಾಡಿ ಇವತ್ತಿಂದ ಶುರು ಮಾಡಿದೀನಿ. ಏನೋ ದೇವ್ರ ದಯೆಯಿಂದನ ಚೆನ್ನಾಗಾದ್ರೆ ಸಾಕು ಅಷ್ಟೇನೆ. ಹಾ, ಏನ್ ಬೇಕಕ್ಕ ನಮ್ಗೆ? ಇದು ಸಂಪಿಗೆ, ಏನೇನ್ ಬೇಕು ತಗೊಳಮ್ ನೀನೇನೆ. ನಮಗೆ ಟಮಾಟೆ ಹಣ್ಣು, ಆಲೂಗೆಡ್ಡೆ, ಆಮೇಲೆ ಬದನೆಕಾಯಿ, ಮೂರುನು ಅರ್ಧ ಅರ್ಧ ಕೆಜಿ ಕೊಡು ಸಾಕು. ಹಾ, ಹೌದಾ? ಸರಿ ಆಯ್ತು, ಕೊಡ್ತೀನಿ ಇರು. ಹೌದಾ? ಆ, ಸರಿ ಆಯ್ತು, ಕೊಡ್ತೀನಿ ಇರು. ಹ್ಞೂ ತಾಳಕ್ಕ, ಆ, ನಿಮ್ದು ಆರೂವರೆ ಏಳು ರೂಪಾಯಿ ಆಯ್ತು. ಹೌದಾ? ಸರಿ ಆಯ್ತು. ಅತ್ತೆ, ದುಡ್ಡು ಕೊಟ್ಬಿಡು. ಚಿಲ್ಲರೆ ಇಲ್ವಲ್ಲ ಚಳಿ, ಚಿಲ್ಲರೆ ಕೊಡ್ತೀನಿ ನೀನೇನೆ? ಅಯ್ಯೋ, ನನಗೂ ಇನ್ನ ಚಿಲ್ಲರೆ ಪಲ್ರೆ ಬಂದಿಲ್ಲ ಕಣಕ್ಕ, ಇನ್ನ ಈ ಶುಭ ಮಸ್ತು ಅಂತ ಬಂದಿದ್ದೀನಿ. ಆ, ಸರಿ ಬಿಡು, ಯಾವಾಗನ ಚಿಲ್ಲರೆ ಮಾಡ್ತಿ ಇತ್ಲ ಬರ್ತೀನಲ್ಲ ನಾಳೆಗೆ ಯಾವಾಗನ, ಅವಾಗ ಕೊಡಿವಂತೆ. ಹಾ, ಆಲೆ ಬೋಣಿಗೆ ಆಗೈತೆ, ಆಲೆ ಒಂದ್ ಎರಡು ತಾಗೆ ವ್ಯಾಪಾರ ಮಾಡ್ಕೊಂಡ್ ಬಂದೆ, ಆ, ಕೊಡಿವಂತೆ. ಹಾ, ಹ್ಞೂ ಸರಿ ಅಮ್ಮ, ಹಂಗೆ ಮಾಡ್ತೀನಿ ಹೇಳು. ನಾಳೆಗೆ ಬಂದಾಗ ಚಿಲ್ಲರೆ ಮಾಡಿಸಿ ಕೊಡ್ತೀನಿ. ಆ, ಸಂಪಿಗೆ ತಾಂಡ ಒಳಕಿಕ್ಕಮ್ಮ. ಹ್ಞೂ ಸರಿ, ಬರ್ತೀನಿ ಕಣಕ್ಕ. ಅತ್ತೆ, ನಾನು ರಮೇಶನು ತೋಟಕ್ಕೆ ಹೋಗಿ ಬರ್ತೀವಿ. ಹಾ, ನನಗೂ ಬೇಜಾರಲ್ವಾ, ಹೋಗಿ ಬರ್ತೀವಿ. ಬಾರ ರಮೇಶ, ಹೋಗೋಣ. ನೀವು ತಗೊಂಡೋಗಿ ತರಕಾರಿ ಒಳಕಿಕ್ರಿ, ನಾನು ಬಂದು ಎಲ್ಲ ಅಡುಗೆ ಮಾಡ್ತೀನಿ, ನೀವೇನ್ ತಂದ್ರೆ ತನಕ್ ಹೋಗ್ಬೇಡ್ರಿ. ಸರಿ ಅಮ್ಮ, ಹೆಂಗೋ ನೀನು ನನ್ನ ಸೊಸೆ ಅಂತನ ನನ್ನ ಕಷ್ಟ ಕಾಲದಾಗೆ ಬತ್ತೀಯ. ರಾಣಿ ಅಂಬಳು ತವ್ರ ಮನೆಗೆ ಹೋಗೋಳೆ, ಈಗ ಹೆಂಗೋ ಒಳ್ಳೆ ಸಮಯಕ್ಕೆ ಬಂದಿದ್ಯಮ್ಮ, ಇಲ್ಲೇ ಇರಮ್ ತಾಯಿ, ನನ್ಗೂನು ಆಗಲ್ಲ, ಅಲ್ಲಿ ವಯಸ್ಸಾತು. ಹ್ಮ್ ಕೇಳತ್ತೆ, ನಾನಿದ್ದೀನಲ್ಲ, ನೀನೇನ್ ಚಿಂತೆ ಮಾಡ್ತೀಯ? ತಗ ತರಕಾರಿ ತಗೊಂಡೋಗು.
ಆ, ನಡಿ ಸಂಪಿಗೆ, ಹೋಗೋಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.